ಹಲೋ ಫ್ರೆಂಡ್ಸ್, ನಾನು ಈ ದಿನ ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿ ಉಪ್ಪಿಟ್ಟಿಗೆ ಏನೇನು ಬೇಕು ಅಂದರೆ ಈರುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಟೊಮೆಟೊ, ಆಲೂಗೆಡ್ಡೆ, ಬೀನ್ಸು ಮತ್ತು ಕ್ಯಾರೆಟ್ ಹಾಕಬೇಕು. ನನ್ನ ಹತ್ರ ಇಲ್ಲ, ಇಷ್ಟೇ ಇರೋದು, ಹಾಕಿ ನೀವು. ಮತ್ತು ಕಡಲೆಬೇಳೆ, ಸಾಸಿವೆ ಮತ್ತು ರವೆ 1.5 ಲೋಟ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಇವೆಲ್ಲ ಸ್ಪೈಸಿ. ನಾನು ಸ್ವಲ್ಪ ಸಾಂಬಾರು ಇದಾಕ್ತೀನಿ, ಮಸಾಲೆ ಅಂದರೆ ಗರಂ ಮಸಾಲೆ ಪುಡಿ ಹಾಕ್ತೀನಿ, ಸ್ವಲ್ಪ ಚಿಟಿಕೆ ಅರಿಶಿನ ಮತ್ತು ಹಾಕ್ತೀನಿ. ಹಾಗೆ ಎಣ್ಣೆ, ಉಪ್ಪು ಸೇರಿಸ್ತೀನಿ, ಆವಾಗ ತೋರಿಸ್ತೀನಿ. ತೆಂಗಿನ ತುರಿನೂ ಸಹ ಸೇರಿಸ್ತೀನಿ. ಮೊದಲು ಇದನ್ನು ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ದೆ. ಬಾಣಲೆ ಇಟ್ಟಿದ್ದೇನೆ ಮತ್ತು ಕಾದಿದೆ, ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ ಹಾಕ್ತಿದ್ದೀನಿ. ಅದು ಚಟಪಟ ಅಂದಮೇಲೆ ಅಂತ ಇದೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ತರಕಾರಿಗಳು ಹಾಕ್ತಾಯಿದ್ದೀನಿ, ಬೀನ್ಸು ಮತ್ತು ಆಲೂಗೆಡ್ಡೆ. ಆಲೂಗೆಡ್ಡೆ ಹಾಕ್ತೆ ಬಾಡಿಸ್ತಾ ಇದ್ದೀನಿ. ಟೊಮೆಟೊ ಹಾಕ್ತಾಯಿದ್ದೀನಿ. ವಾವ್, ಏನು ಸೂಪರಾಗಿದೆ ನೋಡಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ. ಸ್ವಲ್ಪ ಉಪ್ಪು ಹಾಕ್ತೀನಿ. ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಮತ್ತು ಸ್ವಲ್ಪ ಉಪ್ಪು, ಈ ಮೂರನ್ನು ಸೇರಿಸ್ತೀನಿ. ಮೊದಲು ಹಾಕಿದ್ದೆ. ಬಾಡಿಸ್ತಾ ಇದ್ದೀನಿ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಒಳ್ಳೆ ಗುಡ್ ಸ್ಮೆಲ್ ಬರ್ತಾ ಇದೆ.
ಈಗ ಕಾಯಿ ತುರಿ ಹಾಕಿದೆ. ಬಿಸಿ ನೀರು ಸೇರಿಸ್ತಾ ಇದ್ದೀನಿ. ನಾನು ಯಾವಾಗೂ ಬಿಸಿ ನೀರು ಕಾಯಿಸ್ಕೊಳ್ತಾ ಇರ್ತೀನಿ, ತಣ್ಣೀರು ಹಾಕೋದಿಲ್ಲ ನಾನು. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಉಪ್ಪು ಹಾಕಿದೆ, ಮೊದಲು ಸ್ವಲ್ಪ ಹಾಕಿದೆ, ಹಾಗಾಗಿ ಇವಾಗ ಸ್ವಲ್ಪ ಹಾಕಿದೆ. ಇವಾಗ ರವೆ ಸೇರಿಸ್ತಾ ಇದ್ದೀನಿ, ಹುರಿದು ಇಟ್ಕೊಂಡಿರೋ ರವನ. ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ.
ನಿನ್ ಬಗ್ಗೆ
ಇವಾಗ ಸ್ವಲ್ಪ ತುಪ್ಪ ಹಾಕ್ತೀನಿ. ನಾನು ಯಾವಾಗೂ ಉಪ್ಪಿಟ್ಟಿಗೆ ತುಪ್ಪ ಹಾಕ್ತೀನಿ. ಅದು ಹಿಂಗೆ ಮಸಾಲೆ ಉಪ್ಪಿಟ್ಟು ಮಾಡಿದ್ರೆ ತುಪ್ಪ ಹಾಕಲೇಬೇಕು, ಆವಾಗಲೇ ಸೂಪರ್ ಆಗೋದು. ನೀವು ಆ ಥರ ಹಾಕಿ, ಮರಿಬೇಡಿ. ನೀವು ನಾನು ಲೈಕ್ ಮಾಡಿ ಬಿಡಿ, ಈ ಥರ ಮಾಡಿ ಚೆನ್ನಾಗಿ. ನೋಡಿ ಏನು ಸೂಪರಾಗಿದೆ ಅಂತ. ಇವಾಗ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ಮಸಾಲೆ ಉಪ್ಪಿಟ್ಟು ಮಾಡಿದ್ದೀನಿ ಈ ದಿನ, ಸೂಪರಾಗಿರುತ್ತೆ. ನೀವು ಒಮ್ಮೆ ಮಾಡ್ಕೊಳ್ಳಿ, ಮಾಡಿಕೊಂಡು ಟೇಸ್ಟ್ ನೋಡಿ, ಕಮೆಂಟ್ಸ್ ಮಾಡಿ. ಸೂಪರಾಗಿರುತ್ತೆ, ನೆಗ್ಲೆಕ್ಟ್ ಮಾಡಬೇಡಿ, ಒಮ್ಮೆ ಮಾಡಿ ಟೇಸ್ಟ್ ನೋಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ.